ನಮಸ್ಕಾರ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಸರ್, ನಿಮಗೆ ನಾವೊಬ್ಬ I T ಇಂಡಸ್ಟ್ರೀಲಿ ಕೆಲಸ ಮಾಡೋಂಥವ್ರಾಗಿ ನಾನು ನಿಮ್ಮನ್ನ ಕಳಕಳಿಯಾಗಿ ಬೇಡ್ಕೋತಾ ಇದ್ದೀನಿ. ಆನೇಕಲ್ ತಾಲೂಕಲ್ಲಿ ನೀವೇನದು ಎರಡು ಸಾವಿರದ ಐನೂರು ಎಕರೆ ರೈತರ ಜಾಗವನ್ನು ಭೂಸ್ವಾಧೀನ ಮಾಡಿ ಅದನ್ನು ಟೆಕ್ ಹಬ್ ಮಾಡಬೇಕು ಅಂತ ಇದ್ದೀರಾ, ದಯವಿಟ್ಟು ನಿಲ್ಲಿಸಿ. ನಮ್ಮ ನನ್ನ ನನ್ನ ಪ್ರತಿಯೊಬ್ಬರಿಗೂ ಅದು ಅನುಕೂಲ ಆಗುತ್ತೆ. ಮೇ ಬಿ ನಿಮಗೆ ಕರ್ನಾಟಕ ರಾಜ್ಯಕ್ಕೆ ರೆವೆನ್ಯೂ ಒಂದು ತಪ್ಪಬಹುದು ಅಷ್ಟೇ ಹೊರತು ಅದು ಬಿಟ್ಟರೆ ನಮ್ಮಲ್ಲಿ ಇವಾಗ ಆಲ್ರೆಡಿ ನಾವು ಬಹಳ ಒಂದು ನ್ಯಾಚುರಲ್ ಡಿಸಾಸ್ಟರಿಂದ ನಾವು ಒದ್ದಾಡ್ತಾ ಒದ್ದಾಡ್ತಾ ಇದ್ದೀವಿ. ಈ ಕಡೆ ಮಹದೇವಪುರ, ಸರ್ಜಾಪುರ ಆಗಲಿ ಅಥವಾ ಗುಂಜೂರು ಆಗಲಿ ಅಥವಾ ಆನೇಕಲ್ ತಾಲೂಕಿನ ಆಗಲಿ, ಅವು ಇಷ್ಟು ಅಲ್ಲಿ it this is very common sense sir. ಮತ್ತು ನಾವು ಬಹಳ ಒಂದು ಮೂಮೆಂಟ್ಗಳಲ್ಲಿ ಕೂಡ ನಾವು ನೋಡಿದ ಸೇವ್ ಸಾಯಿಲ್ ಮೂಮೆಂಟ್ ಆಗಲಿ ಅಥವಾ ರ್ಯಾಲಿ ಫಾರ್ ರಿವರ್ಸ್ ಇದರಲ್ಲಾಗಲಿ ಅವರು ಮಣ್ಣಿನ ಒಂದು ಮಣ್ಣಿನ ಮಣ್ಣು ಏನಕ್ಕೆ ಉಳಿಸ್ಬೇಕು, ಮಣ್ಣು ಮಣ್ಣಿನಿಂದ ನಾವು ಎಷ್ಟು ರೀತಿಯಾದ ಒಂದು ಎಕೋಸಿಸ್ಟಮ್ನ ಬಿಲ್ಡ್ ಮಾಡ್ಬೋದು ಅಂತ ನಮಗೆ ಬಹಳ ಚೆನ್ನಾಗಿ ಅವೇರ್ನೆಸ್ ಕೊಟ್ಟಿದ್ದಾರೆ. ದಯವಿಟ್ಟು ನೀವೆಲ್ಲ ಅದರಲ್ಲಿ ಪಾಲ್ಗೊಳ್ಳಿರ್ತೀರ, ಏನೋ ಎಮ್ ಒ ಯೂಸ್ ಸೈನ್ ಮಾಡಿರ್ತೀರ, ಬಟ್ ಇಷ್ಟೆಲ್ಲ ಆದರೂ ಕೂಡ ನೀವು ಅಷ್ಟು ಒಳ್ಳೆ ಫಲವತ್ತು ಭೂಮಿಯಿಂದ ನೀವು ಅದನ್ನು ಕಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ರೈತರು ರೈ ಆ ರೈತರು ಪರ್ಮಿಷನ್ ಇಲ್ದಲೆ ಇದು ಯಾರಿಗೂ ಒಳ್ಳೆಯದಲ್ಲ, ನೇಚರಿಗೂ ಕೂಡ ಒಳ್ಳೆಯದಲ್ಲ. ನಾವು ಆಲ್ರೆಡಿ ನಮ್ಮ ಏರಿಯಾದಲ್ಲಿ ಇವಾಗ ನಾನು ಇದು ಹಾಕ್ಕೊಂಡಿರೋ ಟೀ ಶರ್ಟು ನಮ್ಮ ಏರಿಯಾದಲ್ಲಿ ಫ್ಲಡ್ ಆಗಿ ಈ ಥರ ಬೋಟ್ಗಳು ನೀವು ನಡೆಸಬೇಕು ಅನ್ನೋದು ಹಾಕ್ಕೊಂಡಿರೋದು. ಈ ಏರಿಯಾ, ಈ ಇಡೀ ಬಾಳಗೆರೆ ರೋಡ್ ಕೂಡ ಒಂದು ಕಾಲದಲ್ಲಿ ರೈತರು ಬ ಇದನ್ನು ಭತ್ತನ ಬೆಳೆಯೋಂಥ ಒಂದು ಒಂದು ಜಾಗ ಆಗಿದ್ದು. ಇವಾಗ ನಾನು ಏನು ಕೂತು ಮಾತಾಡ್ತಾ ಇದ್ದೀನಲ್ಲ, ಈ ಜಾಗದಲ್ಲಿ ಭತ್ತ ಬೆಳೀತಾ ಇದ್ದಿದ್ದು. ಆದರೆ ನಮಗೆಲ್ಲ ಇಲ್ಲಿಗೆ ಬಂದ ಮೇಲೆ ಬುದ್ಧಿ ಬಂದಿದೆ. ನೀವು ಈ ಥರ ಏನದು ಒಂದು ಜಾಗನ ನೀವು ರೈತರು ಜಾಗನ ಎಲ್ಲ ಬಳಸ್ಕೊಂಡು ಈ ಥರ ಡೆವಲಪ್ಡ್ ರಿಯಲ್ ಎಸ್ಟೇಟ್ ಮಾಡಿ ಮಾಡಿದ್ರೆ ಇದೇ ಅಧ್ವಾನ ಆಗೋದು. ಇದೇ ಥರ ಅಲ್ಲೂ ತಾಲೂಕು, ಆನೇಕಲ್ ತಾಲೂಕು ಕೂಡ ಆಗುತ್ತೆ. ಇವಾಗ ಅಲ್ಲೆಲ್ಲೂ ಫ್ಲಡ್ ಆಗ್ತಾ ಇಲ್ಲ. ನೀವು ಯಾವಾಗ ಇದಿಷ್ಟು ಇದೆಲ್ಲ ಎರಡು ಸಾವಿರದ ಎಕರೆ, ಎರಡು ಎರಡು ಸಾವಿರದ ಐನೂರು ಎಕರೆ ಹತ್ರ ನೀವು ಏನದು ಬ ಡೆವಲಪ್ ಮಾಡಿ ಇದು ಟೆಕ್ ಹಬ್ನ ಮಾಡಿ ಮುಂದುವರೆದ್ರೆ ಅಲ್ಲೂ ಕೂಡ ಇದೇ ಗತಿ ಆಗುತ್ತೆ. ಅಲ್ಲಿರೋ ಮುತ್ತನಲ್ಲೂರು ಮುತ್ತನಲ್ಲೂರು ಅಮ್ಮನಿಕೆರೆ ಕೂಡ ಹಾಳು ಮಾಡಿ ಅಲ್ಲಿರೋ ಮ ಅಷ್ಟು ಫಲವತ್ತಾಗಿರುವಂಥ ಭೂಮಿನ ಹಾಳು ಮಾಡಿದ್ರೆ ಸರ್ ನಾವು ಎಲ್ಲಿ ಎಲ್ಲಿಗೆ ಹೋಗ್ಬೇಕು ಸರ್? ನಮ್ಮ ಬೆಂಗಳೂರು ಎಲ್ಲಿಗೆ ಹೋಗ್ಬೇಕು ಸರ್? ಸಾಕು ನಾವು ಬೆಳೆದಿರೋದು. ನಾವು ದಯವಿಟ್ಟು ನಾವು ಎಂ ಬಿ ಪಾಟೀಲ್ ಸರ್ನು ಕೇಳ್ಕೊತೀನಿ, ನಿಮ್ಮ ಉತ್ತರ ಕರ್ನಾಟಕದಿಂದ ಕೂಡ ಇಲ್ಲಿ ಬಹಳಷ್ಟು ಜನ ಇದ್ದಾರೆ ಸರ್. ದಯವಿಟ್ಟು ಈ ಇಂಡಸ್ಟ್ರಿಗಳನ್ನೆಲ್ಲ ತೊಗೊಂಡೋಗಿ ನಿಮ್ಮ ನಾವು ಉತ್ತರ ಕರ್ನಾಟಕಕ್ಕೆ ತೊಗೊಂಡೋಗಿ ಅಥವಾ ಬೇರೆ ಬೇರೆ ಕಡೆಗೆ ಬೇರೆ ರಾಜ್ಯಕ್ಕೆ ತೊಗೊಂಡೋಗಿ. ಬ ಬೆಂಗಳೂರಲ್ಲಿ ಪಾಪ್ಯುಲೇಷನ್ ಬಸ್ಟ್ ಆಗಿ ಕುಡಿಯೋದಕ್ಕೆ ನೀರಿಲ್ಲದೆ ಇರೋಂಥ ಪರಿಸ್ಥಿತಿ ಬರ್ತಾ ಇದೆ. ದಯವಿಟ್ಟು ಈ ಇನ್ನೊಂದು ಎರಡು ಸಾವಿರದ ಐನೂರು ಎಕರೆಯಲ್ಲಿ ಅಷ್ಟು ಚೆನ್ನಾಗಿ ತರಕಾರಿ, ಹಣ್ಣು ಇದನ್ನು ಬ ಬೆಳೆ ಬೆಳೀತಾ ಇರೋಂಥ ಜಾಗದೆಲ್ಲ ಹಾಳು ಮಾಡಿ ನಮಗೆ ಕೋಲಾರಿಂದ ಬರೋವಂಥ ಕಚಡ ತರಕಾರಿಗಳನ್ನ ತಿನ್ನೋ ಥರ ಮಾಡಬೇಡಿ. ಇವಾಗ ಆಗಲೇ ನೂರೆಂಟು ಕಾಯಿಲೆಯಿಂದ ನಾವು ಒದ್ದಾಡ್ತಾ ಇದ್ದೀವಿ.
ದಯವಿಟ್ಟು ಅಲ್ಲಿರೋ ರೈತರಿಗೆ, ಇವಾಗ ಫ ರೈತರು ಬಿಟ್ಕೊಟ್ಟಿದ್ರೆ ನಾವೇನೋ ಹೇಳ್ಬೋದಾಯಿತು. ರೈತರು ಕೂಡ ಬಿಟ್ಕೊಟ್ಟಿಲ್ಲ. ಅವ್ರಿಗೆ ಗೊತ್ತು ಆ ಮಣ್ಣಿನ ಬೆಲೆ ಏನು ಅಂತ ಅವರಿಗೆ ಗೊತ್ತಿದೆ. ಅಷ್ಟು ಫಲವತ್ತಾಗಿರುವಂಥ ಮಣ್ಣಿನ ಮಣ್ಣಿನ ಮೇಲೆ ನಿಮಗೆ ಕಣ್ಣು ಬೇಡ ಸರ್, ದಯವಿಟ್ಟು ಬೇಡ್ಕೋತೀವಿ, ಅದನ್ನು ರೈತ್ರಿಗೆ ಬಿಟ್ಕೊಡಿ. ಅಲ್ಲಿಂದ ಬರೋವಂಥ ತರಕಾರಿ ಹಣ್ಣುಗಳು ಬಹಳಷ್ಟು ಪೌಷ್ಟಿಕವಾಗಿ ತುಂಬಿರುತ್ತದೆ. ಏಕೆಂದರೆ ಅಲ್ಲಿ ಬ ಬೋರ್ವೆಲ್ ಎಲ್ಲ ಅಲ್ಲಿ ಅಲ್ಲಿ ಅಲ್ಲಿನ ನೀರಿಂದನೇ ಬೆಳೀತಾ ಇದ್ದಾರೆ. Unlike Kolar, where the entire Bangalore sewage is left to the Kolar, and ಇನ್ನೋ ಕೋಲಾರಲ್ಲಿ ಬೆಳೆದಿರೋವಂಥ ತರಕಾರಿ ಹಣ್ಣುಗಳೆಲ್ಲ ತಿಂದು ಕಾಯಿಲೆ ಬಂದು ನರಳ್ತಾ ಇದ್ದಾರೆ. Even the farmers in the Kolar are struggling because of the disaster what Bangalore sewage is doing in the Kolar. So ಈ ಆನೇಕಲ್ ತಾಲೂಕು ಕೂಡ ದಯವಿಟ್ಟು ಹಾಗೆ ಮಾಡಬೇಡಿ ಸರ್. ಅವರೆಲ್ಲ ಅಷ್ಟು ಒಟ್ಟಾಗಿ ಬಂದು ಎರಡು ಸಾವಿರ, ನಿಯರ್ಲಿ ಎರಡು ಸಾವಿರ ರೈತರು ಅದು ಇಂಪ್ಯಾಕ್ಟ್ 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 ಆಗ್ತಾ ಇದೆ. ಸೊ ಅದು ಇಂಡೈರೆಕ್ಟಾಗಿ ಎಲ್ಲರಿಗೂ ಕೂಡ ಅದು ಆಮೇಲೆ ತಟ್ಟತ್ತೆ, ಮಲೇರಿಯಾ ಕ್ಯಾನ್ಸರ್ ಥರ ತಟ್ಟೆ ತಟ್ಟತ್ತೆ ಅದು, because that is what we are seeing today. ಇವತ್ತು ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ. ಈ ರೋಡಲ್ಲಿ ಇಲ್ಲಿ ಬಂದು ಎಲ್ಲಿ ಬೆಳೆ ಬೆಳೀತಾ ಇದ್ದಾರೋ ಆ ಜಾಗಕ್ಕೆ ಬಂದು ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ಆನೇಕಲ್ ತಾಲೂಕು ಕೂಡ ಆ ಥರ ಮಾಡಬೇಡಿ. ಆ ಪಾಪ ರೈತ್ರದ್ದು ಜಾಗ ಏನಿದೆಯೋ ಅದು ಅವರಿಗೆ ಬಿಟ್ಕೊಡಿ. ಅದು ಅವ್ರದ್ದು ಜಾಗ. ಅವ್ರ ಪರ್ಮಿಷನ್ ಇಲ್ದಲೆ, ಅವರ ಒಂದು ಸಮಾಧಾನ ಇಲ್ದಲೆ ಆ ಥರ ಒಂದು ಫಲವತ್ತಾಗಿರುವಂಥ ಭೂಮಿನ ಕಸ್ಕೊಳ್ಳೋದು ಇದು ನಮ್ಮ ನೇಚರ್ಗೂ ಕೂಡ ಒಳ್ಳೆಯದಲ್ಲ, ನಮ್ಮ ಭೂಮಿ ತಾಯಿಗೂ ಕೂಡ ಒಳ್ಳೆಯದಲ್ಲ. ಅದು ಇಂಡೈರೆಕ್ಟಾಗಿ ನಮಗೇನೆ ತಟ್ಟತ್ತೆ. ನೀವ್ಯಾರೂ ಸಫರ್ ಆಗಲ್ಲ ಸರ್, ನಾವು ಕಾಮನ್ ಪೀಪಲ್ ಸಫರ್ ಆಗೋದು, ರೈತರು ಸಫರ್ ಆಗೋದು. ದಯವಿಟ್ಟು ರೈತರ ಭೂಮಿ ರೈತರಿಗೆ ಬಿಟ್ಕೊಡಿ. ಬೆಂಗಳೂರು ನೀವು ಟೆಕ್ ಟೆಕ್ನಾಲಜಿ ನೀವು ಕಂಪನಿಗಳನ್ನ ತಂದಿರೋದು ಸಾಕು. ಬೆಂಗಳೂರು ಮೊದಲಿನ ಥರ ಹಸಿರಾಗಲಿ, ಎಲ್ಲ ಕೆರೆಗಳು ತುಂಬಲಿ, ಅದಕ್ಕೆ ಬೇಕಾಗಿರೋವಂಥ ಕೆಲಸಗಳನ್ನ ಮಾಡಿ. ಇನ್ನು ಟೆಕ್ ಹಬ್ ತಂದು ನೀವು ಅಕ್ವಿಸಿಷನ್ ಎಲ್ಲ ಮಾಡಿ ತಿರ್ಗಾ ಕೆರೆ ಕಣಿವೆಗಳನ್ನೆಲ್ಲ ಮುಚ್ಚಾಕಿ ಗಂಡಾಂತರ ಕೆಲಸಗಳು ಮಾಡೋದು ಬೇಡ ಸರ್, ದಯವಿಟ್ಟು ಬೇಡ್ಕೋತಾ ಇದ್ದೀವಿ.